ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಕನ್ನಡತಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತೇನಪ್ಪ ಬಾಕ್ಸ್ ಇಟ್ಕೊಂಡ್ ಬಂದಿದ್ದಾರೆ ಅಂತ ನೋಡ್ತಾ ಇದ್ದೀರಾ? ನಾನು ಮೀಶೋದಲ್ಲಿ ಈ ಪ್ರಾಡಕ್ಟ್ ನ ನಾನು ಬುಕ್ ಮಾಡಿದೆ, ಬಟ್ ಬಂದಿದೆ. ಈ ಈ ಪ್ರಾಡಕ್ಟ್ ಬಂದ್ಬಿಟ್ಟು ಟೈಲರಿಂಗ್ ಮಾಡುವಂತ ಎಲ್ಲಾ ಮಹಿಳೆಯರಿಗೂ ಉಪಯೋಗ ಆಗುತ್ತೆ ಹಾಗೂ ಚೀಪ್ ಅಂಡ್ ಬೆಸ್ಟ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಆ, ಬನ್ನಿ ನೋಡೋಣ ಏನು ಅಂತ. ನಾನು ಬುಕ್ ಮಾಡಿದ್ದು ಈ ಪೈಪಿಂಗ್ ವಸ್ತು. ಇದು ಏನು ಅಂತ ಹೇಳಿದ್ರೆ, ನಾವೇ ಪೈಪಿಂಗ್ ಮಾಡ್ಕೊಂತೀವಿ ಅನ್ನೋದಾದ್ರೆ ಅಷ್ಟೊಂದು ನೀಟ್ ಅಂಡ್ ಕ್ಲೀನ್ ಆಗಿ ಬರಲ್ಲ. ಬಟ್ ಇದು ಅವರು ರೆಡಿ ಮಾಡಿರ್ತಾರೆ. ಬಟ್ ಇದು ಸಿಕ್ಸ್ ಪೀಸ್ ಬರುತ್ತೆ ನೋಡಿ, ಸಿಕ್ಸ್ ಪೀಸ್. ಯೆಲ್ಲೋ ಆಗಿರ್ಬೋದು, ಪಿಸ್ತಾ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಕನಕಾಂಬರ ಕಲರ್ ಆಗಿರ್ಬೋದು, ಆಮೇಲೆ ಆಕಾಶ್ ಕಲರ್ ಆಗಿರ್ಬೋದು, ಹಾಗೆ ಗೋಲ್ಡ್ ಪಿಂಕ್ ಆಗಿರ್ಬೋದು. ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂದ್ರೆ ತುಂಬಾನೇ ನೀಟಾಗಿ ಬಂದಿದೆ ನೋಡಿ, ಒಂದೇ ಲೆವೆಲ್ ಆಗಿದೆ. ಇದನ್ನ ನಾವು ಅಂಗಡಿಯಲ್ಲಿ ಬೈ ಮಾಡ್ತೀವಿ ಅಂತ ಹೇಳಿದ್ರೆ ಅವರು ನಮಗೆ ಫಿಫ್ಟೀನ್ ಇಂದ ಟ್ವೆಂಟಿ ರುಪೀಸ್ ಹೇಳ್ತಾರೆ ಒಂದು ಮೀಟ್ರಿಗೆ. ಬಟ್ ಇದು ನನಗೆ ಮೀಶೋದಲ್ಲಿ ಬಂದ್ಬಿಟ್ಟು ಟೂ ಟೂ ಟ್ವೆಂಟಿ ಏನಾಯಿತು. ಬಟ್ ನನಗೆ ಆಫರಲ್ಲಿ ಒನ್ ನೈಂಟಿ ನೈನ್ಗೆ ಏನೋ ಸಿಕ್ಕಿದೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಅದರಲ್ಲೂ ಚೀಪ್ ಆ್ಯಂಡ್ ಬೆಸ್ಟ್ ಪ್ರೈಸಿಗೆ ಸಿಗ್ತಾ ಇದೆ. ಸಿಕ್ಸ್ ರೋಲು ತುಂಬಾನೇ ಕಲರ್ಸ್ ಇದೆ, ಹೋಗಿ ಚೆಕ್ ಮಾಡಿ. ಬೇಕಾದ್ರೆ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಚೆಕ್ ಮಾಡೋರು ಹೋಗಿ ಚೆಕ್ ಮಾಡ್ಕೊಳ್ಳಿ. ಬಟ್ ಸಖತ್ ಇದಾಗಿದೆ. ನಾನೇ ಮನೆ ಹತ್ರ ಒಂದೊಂದ್ಸಲಿ ಕೇಳಿದಾಗ ಅವರು ten rupees to fifteen rupees ಅಂತಾರೆ. ಅದಕ್ಕಿಂತ ನಾವು ಈ ತರ ರೋಲ್ ತಂದು ಇಟ್ಕೊಂಡ್ರೆ ತುಂಬಾನೇ ಉಪಯೋಗ ಆಗುತ್ತೆ. ಮತ್ತೆ ಬ್ಲೌಸ್ಗೆ ನಾವು ಇದನ್ನ ಹಾಕಿ ಸ್ಟಿಚ್ ಮಾಡಿದಾಗಂತೂ ಸಖತ್ತಾಗಿ ಕುತ್ಕೊಂಡಿರುತ್ತೆ. ಅದೇ ನಾವು ರೆಡಿ ಮಾಡಿದ್ದು ಅಷ್ಟು ನೀಟಾಗಿ ಬರಲ್ಲ. ಬಟ್ ಇದು ನೋಡಿ, ಅವರೇ ರೆಡಿ ಮಾಡಿರ್ತಾರೆ. ತುಂಬಾನೇ ಚೆನ್ನಾಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು. ನೋಡಿ, ಸಿಕ್ಸ್ ಪೀಸ್ ಬಂದಿದೆ. ಸಿಕ್ಸ್ ಪೀಸ್ ಬಂದಿದೆ ನೋಡಿ ಫ್ರೆಂಡ್ಸ್, ಸಖತ್ತಾಗಿದೆ. ಎಲ್ಲ ಕಲರು ಚೆನ್ನಾಗಿದೆ, ಪಿಸ್ತಾನು ಚೆನ್ನಾಗಿದೆ. ಗೋಲ್ಡ್ ಅಂತೂ ಜಾಸ್ತಿ ಇರ್ಬೇಕು, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ಬ್ಲೌಸ್ಗಳಿಗೂ ಗೋಲ್ಡ್ ಸೆಲೆಕ್ಟ್ ಆಗೋದ್ರಿಂದ ನಾವು ಗೋಲ್ಡನ್ನೇ ಜಾಸ್ತಿ ಇಟ್ಕೋಬೇಕಾಗುತ್ತೆ. ನನಗಂತೂ ಈ ಪ್ರಾಡಕ್ಟ್ ತುಂಬಾನೇ ಇಷ್ಟ ಆಯ್ತು. ಅದರಲ್ಲಂತೂ ಚೀಪ್ ಅಂಡ್ ಬೆಸ್ಟ್ ಪ್ರೈಸ್ ಸಿಕ್ಕಿದೆ. ಯಾರಿಗಾದ್ರೂ ಬೇಕಾಗಿದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಹೋಗಿ ಒಂದ್ಸಲ ಚೆಕ್ ಮಾಡಿ.